Hi ಸ್ನೇಹಿತರೆ, ನಮಸ್ಕಾರ. ಈಗ ರಾತ್ರಿ ಹತ್ತುವರೆ ಆಗಿದೆ ಸ್ನೇಹಿತರೆ. ಮಳೆ ಬರ್ತಿದೆ ಜೋರಾಗಿ, ಆದರೂ ಟಮಟೆ ಬಡಿತಾ ಇದ್ದಾರೆ ತಾಯಿಗೋಸ್ಕರ. ಮೆರವಣಿಗೆ ಶಬ್ದ ಆಗಬೇಕು, ಆ ತಾಯಿ ಬರಬೇಕು ಅಂದರೆ ಕುಣಿತ ಹಾಕಬೇಕು, ಕುಣಿತ ಹಾಕಬೇಕು ಅಂದರೆ ಟಮಟೆ ಬಾರಿಸ್ಬೇಕಲ್ವ. ಇದು ಒಂದು ಪದ್ಧತಿ, ಅನಾದಿ ಕಾಲದಿಂದಲೂ ಆ ಕಾಲದಿಂದಲೂ ಬಂದಿರತಕ್ಕಂಥ ಒಂದು ಪದ್ಧತಿ ಇದು. ಆ ತಾಯಿ ಮೆರವಣಿಗೆ ಬರ್ತಿದ್ದಾಳೆ ಅಂದರೆ ಕೆಟ್ಟ ಶಕ್ತಿಗಳೆಲ್ಲ ಗ್ರಾಮ ಬಿಟ್ಟು ಹೋಗ್ತವೆ ಅನ್ನುವಂಥ ಒಂದು ನಂಬಿಕೆ. ಆ ತಾಯಿ ಮಳೆ ಬರ್ತಿತ್ತು, ಒಬ್ಬರು ಮನೇಲಿ ನಿಲ್ಲಿಸ್ಕೊಂಡಿದ್ರು. ಈ ಮಳೆ ಸ್ವಲ್ಪ ಕಮ್ಮಿ ಆಯಿತು. ಆ ತಾಯಿನ ಈಗ ಮತ್ತೆ ತಲೆ ಮೇಲೆ ಹೊತ್ಕೊಂಡು ಬರ್ತಾ ಇದ್ದಾರೆ ನೋಡಿ. ಶ್ರೀದೇವಿ ತಾಯಿ jamadagni ಮುನಿಗಳ ಮಡದಿಯಾಗಿ ಪವಾಡಗಳನ್ನು ಅಂದರೆ ಪ್ರಪಂಚದಲ್ಲಿ ಹೆಸರುವಾಸಿಯಾದಂಥ ತಾಯಿ ಶಿವನ ಶಕ್ತಿ ದೇವತೆಯೇ ಈ ಭೂಮಿ ಮೇಲೆ ಅಧರ್ಮ ತಾಂಡವಾಡ್ತಿದ್ದಾಗ ಧರ್ಮ ಸ್ಥಾಪಿಸೋದಕ್ಕೋಸ್ಕರನೇ ಬಂದಂಥದ್ದು ಈ ಎಲ್ಲಮ್ಮ ತಾಯಿ. ತಾಯಿ ಎಲ್ಲರನ್ನೂ ಕಾಪಾಡಿ, ಎಲ್ಲರಿಗೂ ಒಳ್ಳೇದು ಮಾಡಿ. ಉದೋ ಉದೋ ಶ್ರೀದೇವಿ ಎಲ್ಲಮ್ಮ, ಉದೋ ಉದೋ ಎಲ್ಲಮ್ಮ, ಉದೋ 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 ರೇಣುಕಾ ಎಲ್ಲಮ್ಮ, ಉದೋ ಉದೋ. ನೋಡ್ತಾ ಇದ್ದೀರಾ, ಕಣ್ ತುಂಬ್ಕೊಳ್ಳಿ, ಆ ತಾಯಿ ಮನಸ್ಸಲ್ಲಿ ನೆನ್ಸ್ಕೊಳ್ಳಿ. ಕಷ್ಟದ ಕಾಲದಲ್ಲಿ ಆ ತಾಯಿ ಒಳ್ಳೇದು ಮಾಡಿಯೇ ಮಾಡುತ್ತಾಳೆ. ಇಂಥ ಪದ್ಧತಿ ಈಗಲೂ ಜೀವಂತವಾಗಿರುವುದೇ ನಮಗೆಲ್ಲರಿಗೂ ಆನಂದ ಸ್ನೇಹಿತರೆ. ಇಲ್ಲ ಅಂದರೆ ಫೋನು ಟಿ ವಿ ನೋಡ್ಕೊಂಡೇ ಕಳಿ ಟೈಮ್ ಕಳಿಬೇಕಾಗತ್ತೆ. ಇಂಥದ್ದೆಲ್ಲ ಇದ್ರೇ, ಆ ದೇವಿ ಕೃಪೆ ಇದ್ರೇ ನಮ್ಮ ಜೀವನ ಬಂಗಾರ ಆಗ್ಬೋದು. ಸುಮ್ಮನೆ ಕಾಲ ಕಳೆಯೋದಕ್ಕಿಂತ ಇಂಥ ಆಚರಣೆಗಳು ಇರೋದ್ರಿಂದ ನಮ್ಮ ಸಮಯ ಉಲ್ಲಂಘನೆ ಆಗಲ್ಲ, ವ್ಯರ್ಥವೂ ಆಗಲ್ಲ. ಇಂಥ ಆಚರಣೆ ನಮಗೆ ಮಾನಸಿಕವಾಗಿ ಶಕ್ತಿ ತುಂಬುತ್ತೆ ಸ್ನೇಹಿತರೆ. ಹೀಗೆ ನಮ್ಮ ವಿಡಿಯೋ ನೋಡ್ತಾ ಇರಿ ಸ್ನೇಹಿತರೆ.